ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ವಜಾಗೊಳಿಸಿ, ವಜಾಗೊಳಿಸಿ. ವಜಾಗೊಳಿಸಿ, ವಜಾಗೊಳಿಸಿ. ವಜಾಗೊಳಿಸಿ, ವಜಾಗೊಳಿಸಿ. ಭ್ರಷ್ಟ ಸಿದ್ದರಾಮಯ್ಯನಿಗೆ ಹೇಳಿ ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಾಜೀನಾಮೆ ಕೊಡಿ, ರಾಜೀನಾಮೆ. ವಜಾಗೊಳಿಸಿ, ವಜಾಗೊಳಿಸಿ. ವಜಾಗೊಳಿಸಿ, ವಜಾಗೊಳಿಸಿ. ವಜಾಗೊಳಿಸಿ, ವಜಾಗೊಳಿಸಿ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಮೂಡ ಹಗರಣದ ಆರೋಪಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮೂಡ ಹಗರಣದ ಆರೋಪಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮೂಡ ಹಗರಣದ ಆರೋಪಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ವಜಾಗೊಳಿಸಿ, ವಜಾಗೊಳಿಸಿ. ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ. ಮೂಡ ಹಗರಣದ ಆರೋಪಿ ಸಿದ್ದರಾಮಯ್ಯನಿಗೆ, ಮೂಡ ಹಗರಣದ ಆರೋಪಿ ಸಿದ್ದರಾಮಯ್ಯನಿಗೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಹೇಳಿ ಧಿಕ್ಕಾರ. ವಜಾಗೊಳಿಸಿ, ವಜಾಗೊಳಿಸಿ. ರಾಜೀನಾಮೆ ಕೊಡಿ, ರಾಜೀನಾಮೆ. ಬೇಕೇ ಬೇಕು. ಹೋರಾಟ, ಹೋರಾಟ. ಎಲ್ಲಿ ತನಕ ಹೋರಾಟ? ಹೇಳಯ್ಯ, ಹೋರಾಟ ಮತ್ತೆ ಹೋಗ್ಬೇಕು.
ಭಾರತ್ ಮಾತಾ ಕಿ. ವಂದೇ. ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ. ಮೂಡ ಹಗರಣದ ಆರೋಪಿ ಸಿದ್ದರಾಮಯ್ಯನಿಗೆ, ಮೂಡ ಹಗರಣದ ಆರೋಪಿ ಸಿದ್ದರಾಮಯ್ಯನಿಗೆ ಬಂಧಿಸಿ, ಬಂಧಿಸಿ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ, ಹಗರಣಗಳ ಸರ್ದಾರ ಸಿದ್ದರಾಮಯ್ಯನಿಗೆ, ಹಗರಣಗಳ ಸರ್ದಾರ ಸಿದ್ದರಾಮಯ್ಯನಿಗೆ, ಹಗರಣಗಳ ಸರ್ದಾರ ಸಿದ್ದರಾಮಯ್ಯನಿಗೆ ಬಂಧಿಸಿ, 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 ಹಗರಣಗಳ ಸರ್ದಾರ ಸಿದ್ದರಾಮಯ್ಯ.
ಹೈಕೋರ್ಟ್ನಲ್ಲಿ ವಕಾಲತ್ತು ಹಾಕಿದ್ರು, ಅದನ್ನು ರದ್ದು ಮಾಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದೆ. ಆ ಒಂದು ಇದ್ರ ಪ್ರಕಾರ ಇವತ್ತು ಸಿದ್ದರಾಮಯ್ಯನವರಿಗೆ ಮಾನ ಮರ್ಯಾದೆ, ಮೌಲ್ಯಾಧಾರಿತ ರಾಜಕಾರಣ, ಈ ರೀತಿ ಅನೇಕ ಪದಗಳನ್ನ ಅವರು ಆವಾಗ ಡಿಕ್ಷನರಿ ತೆಗಿಬೇಕು, ಆ ಥರದ ಪದಗಳೆಲ್ಲ ಉಪಯೋಗ ಮಾಡ್ತಾ ಇದ್ದಾರೆ. ಅವ್ರಿಗೇನಾದ್ರೂ ಇಷ್ಟಾದ್ರೂ ಮಾನ ಮರ್ಯಾದೆ ಇದ್ರೆ ಇಮಿಡಿಯೇಟ್ ಆಗಿ ಇಷ್ಟೊತ್ತಾಗಲೇ ರಾಜೀನಾಮೆ ಕೊಟ್ಟಿದ್ದು ಮನೆಗೆ ಹೋಗ್ಬೇಕಾಗಿತ್ತು. ಈಗಾಗಲೇ ಅವ್ರದ್ದೇ ಗೇಮ್ ಇದೆ. ಅವರ ಉಪಮುಖ್ಯಮಂತ್ರಿಗೆ ಈಗಾಗಲೇ ರಾತ್ರಿಯಿಂದ ಟವಲಿಂಗ್ ಹಾಕೊಂಡು ರೆಡಿ ಇದ್ದಾರೆ. ಉಪಮುಖ್ಯಮಂತ್ರಿಗಳು ಟಿವಿಯಲ್ಲಿ ಕೊಡ್ತಾ ಇದ್ದಾರೆ, ತೊಟ್ಟೆಲ್ಲಿ ಹೋಗ್ತಾ ಇದ್ದಾರೆ ಅಂತ ಅವ್ರಿಗೆ ಅರ್ಥ ಆಗ್ಬೇಕು. ಯಾಕಂದ್ರೆ ಈಗಾಗಲೇ ಉಪಮುಖ್ಯಮಂತ್ರಿಗಳ ಜೊತೆಗೆ ಇನ್ನ ಇಬ್ಬರು ಮೂರು ಜನ ಮುಖ್ಯಮಂತ್ರಿಗಳಾಗಕ್ಕೆ ರೆಡಿ ಆಗಿದ್ದಾರೆ. ಇವ್ರು ಹೇಳ್ತಾ ಇದ್ದಾರೆ, ನನ್ಗೆ ಹೈಕಮಾಂಡ್ ಸಪೋರ್ಟ್ ಇದೆ, ಅದಕ್ಕೋಸ್ಕರ ನಾನು ಕಾನೂನು ಹೋರಾಟ ಮಾಡ್ತೀನಿ ಅಂತ. ನಾನು ಪಾಲ್ ಕೊಡ್ತಾ ಇದ್ದೀನಿ ಅಂತ ಅರ್ಥ ಇದ್ದೀನಿ. ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳು ನಮ್ಮ ಇತಿಹಾಸದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇಂಥ ಭ್ರಷ್ಟ ಮುಖ್ಯಮಂತ್ರಿ ಇರಲಿಲ್ಲ. ಏನಾದ್ರೂ ಮಾನ ಮರ್ಯಾದೆ ಇದ್ರೆ ಇಮಿಡಿಯೇಟ್ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅಂತ ಹೇಳಿ ನಾನು ಮೂಲಕ ಒತ್ತಾಯ ಮಾಡ್ತೀನಿ.
ಬಂಗಾರದ ಅಂಗಡಿಗಳಿಗೆ ವರ್ಗಾವಣೆ ಮಾಡಿ ಬಳ್ಳಾರಿ ಚುನಾವಣೆಗೆಲ್ಲ ಉಪಯೋಗ ಮಾಡಿಕೊಂಡಿರುವುದು ಜಗಜ್ಜಾಹರಾಗಿದೆ. ಇವತ್ತು ಮೂಡ ಹಗರಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಭಾಗಿಯಾಗಿದ್ದಾರೆ. ಇವತ್ತು ಪ್ರಾಸಿಕ್ಯೂಷನ್, ಇವತ್ತು ಹೈಕೋರ್ಟ್ ತೀರ್ಮಾನ ಅಂತ ಕೇಳಿದ ಕೂಡಲೇ ಅವರಿಗೆ ಮೌಲ್ಯಾಧಾರಿತ ರಾಜಕಾರಣದಲ್ಲಿ ನಂಬಿಕೆ ಇದ್ರೆ, ಸಂವಿಧಾನ ಹಿಡ್ಕೊಂಡಿದ್ರೆ ಅದಕ್ಕೆ ಇವತ್ತೇ ರಾಜೀನಾಮೆ ಕೊಡಬೇಕಾಯ್ತು. ಮೊಂಡಾಟ ಆಡ್ತಾ ಇದ್ದಾರೆ. ಇದು ಧರ್ಮನ? ಇದು ಏನಕ್ಕೆ ಪ್ರಜಾಪ್ರಭುತ್ವಕ್ಕೆ ಮಾಡ್ತಕ್ಕಂಥ ಅವರ ಅಪರಾಧ? ದಲಿತ ವಿರೋಧಿ, ಸಾಮಾನ್ಯ ಪ್ರಜೆಗಳ ವಿರೋಧಿ, ಎಲ್ಲ ವರ್ಗದ ವಿರೋಧಿ, ಅಭಿವೃದ್ಧಿ ಶೂನ್ಯ. ಇವತ್ತು ಕಾನೂನು ಮತ್ತೆ ಮೂಗಿನೇರಕ್ಕೆ ಇವತ್ತು ಸಂವಿಧಾನ ಬಳಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಪಕ್ಷದ ನೇತಾರ ಅಮೆರಿಕಾದಲ್ಲಿ ಹೋಗಿ ರಿಸರ್ವೇಶನ್ ತೆಗಿಬೇಕಂತ ಇವ್ರಿಗೇನು ಮಾನ ಮರ್ಯಾದೆ ಇದೆಯಾ? ಕಾಂಗ್ರೆಸ್ ಪಕ್ಷ ಮೊದಲಿನಿಂದ ದಲಿತ ವಿರೋಧಿ. ಅಂಬೇಡ್ಕರ್ನ ಚುನಾವಣೆ ಸೋಲಿಸಿದ್ರು. ಅಂಬೇಡ್ಕರ್ ಸತ್ತಾಗ ಅವ್ರಿಗೆ 3ಕ್ಕೆ 6 ಅಡಿ ಜಾಗ ಕೊಡ್ಲಿಲ್ಲ. ಇವತ್ತು 2014ರಿಂದ ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿಯಾಗಿ ಸ್ವೀಕಾರ ಮಾಡಿದಾಗಿನಿಂದ ಸಂವಿಧಾನಕ್ಕೆ ನಮಸ್ಕಾರ ಮಾಡಿ, "Because of Baba Ambedkar, I become the Prime Minister of this country" ಅಂತ ಮೊದಲು ಹೇಳಿದಂತ ಪ್ರಧಾನಮಂತ್ರಿ.
ಹಾಗೆ ಪಂಚತೀರ್ಥ ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡಿ ಇವತ್ತು ದಲಿತರ ಬಗ್ಗೆ, ಪರಿಶಿಷ್ಟ ಜಾತಿ ವರ್ಗದಕ್ಕೆ ಸಾಮಾಜಿಕ ನ್ಯಾಯ ಕೊಟ್ಟು ಮುಖ್ಯ ವಾಹಿನಿಯಲ್ಲಿ ಇವತ್ತು ತಗೊಂಡು ಹೋಗ್ತಾ ಇದ್ದಾರೆ.
ಕಾಂಗ್ರೆಸ್ ಸರ್ಕಾರ ಹೈಕೋರ್ಟ್ಗೆ ಮೊರೆ ಹೋಗಿತ್ತು. ಇವತ್ತು ಹೈಕೋರ್ಟ್ ಚೀಮಾರಿ ಹಾಕ್ಬಿಟ್ಟು ಮಾನ್ಯ ರಾಜ್ಯಪಾಲರು ಕೊಟ್ಟಿರುವಂತ ನಿರ್ಧಾರ ಕರೆಕ್ಟ್ ಆಗಿ ಕಾನೂನುಬದ್ಧವಾಗಿದೆ, ಸಂವಿಧಾನಾತ್ಮಕವಾಗಿದೆ ಅಂದ್ಬಿಟ್ಟು ಇವತ್ತು ತೀರ್ಪು ಕೊಟ್ಟಿದ್ದಾರೆ. ಈಗಾಗಲೇ ಅವರು ರಾಜೀನಾಮೆ ಕೊಡಬೇಕು, ಅದಕ್ಕೆ ಸಬೂಬು ಹೇಳ್ತಾ ಇದ್ದಾರೆ. ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಭ್ರಷ್ಟಾಚಾರರಹಿತವಾಗಿ ನಾನು ಸರ್ಕಾರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಇವತ್ತು ಎಲ್ಲ ಕ್ಷೇತ್ರಕ್ಕೂ ಕೂಡ ಏನು ಅಭಿವೃದ್ಧಿ ಹೀನ ಆಗಿದ್ದಾರೆ. ಅದೇ ರೀತಿ ಭ್ರಷ್ಟಾಚಾರದಲ್ಲಿ ಇಡೀ ದೇಶಕ್ಕೆ ಪ್ರಥಮ ಮುಖ್ಯಮಂತ್ರಿ ಅಂತ ಅನ್ಕೊಂಡಿದ್ದಾರೆ. ಇವತ್ತು ಏನು ಹೈಕೋರ್ಟ್ ತೀರ್ಪು ಕೊಟ್ಟಿದ್ದಾರೆ, ಈ ಹೈಕೋರ್ಟ್ ತೀರ್ಪನ್ನ ಅವರು ತಲೆ ಬಗ್ಗಿಸಿ ಈ ಕೂಡಲೇ ರಾಜೀನಾಮೆ ಕೊಡ್ಬೇಕಂದ್ಬಿಟ್ಟು ಏನು ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಯಡಿಯೂರಪ್ಪನವರು ಕೇವಲ 1.5 ಗಂಟೆ ನಮಗೆ ಇವತ್ತು ಆ ಸೂಚನೆ ಕೊಟ್ಟರು. ಇಡೀ ರಾಜ್ಯದಲ್ಲಿ ಹೋರಾಟ ಆಗ್ಬೇಕು ಜಿಲ್ಲಾ ಕೇಂದ್ರಗಳಂತೆ. ಅದೇ ರೀತಿ ನಾವು ಇವತ್ತು ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಗಳು ಇಡೀ ಸಾಮಾನ್ಯ ಎಲ್ಲ ನಾಳೆ ಅಷ್ಟಾಗೆ ಕೊಟ್ಟಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂದ್ಬಿಟ್ಟು ಹೇಳ್ತಾ, ಈ ಕೂಡಲೇ ಸಿದ್ದರಾಮಯ್ಯನವರು ತಮ್ಮ ತಪ್ಪುಗಳು ಒಪ್ಕೊಂಡು ಅವ್ರು ರಾಜೀನಾಮೆ ಕೊಡ್ಬೇಕನ್ಬಿಟ್ಟು ಈ ಹೋರಾಟ ಮಾಡ್ತಾ ಇದ್ರಿ. ಏನು ಅವ್ರು ಭ್ರಷ್ಟಾಚಾರದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಾರೆ, ಅದಕ್ಕೆ ಇವತ್ತು ತಲೆ ಬಗ್ಸಿ ಅವ್ರು ರಾಜೀನಾಮೆ ಕೊಡ್ಬೇಕನ್ನೋ ನಮ್ಮ ಹೋರಾಟ ಮಾಡ್ತಾರೆ. ಹೋರಾಟ ಬೆಲೆ ಕೊಟ್ಟು ಅವ್ರು ರಾಜೀನಾಮೆ ಕೊಡ್ತಾರೆ ಅನ್ಕೊಂಡಿದ್ರಿ. ಹಾಗಾಗಿ ಈ ಹೋರಾಟಕ್ಕೆ ಪಾಲ್ಗೊಂಡ ಎಲ್ಲರಿಗೂ ನನ್ನ ವೈಯಕ್ತಿಕ ಅಭಿನಂದನೆ ಅರ್ಪಿಸಿ ಈ ಹೋರಾಟನ ಇಲ್ಲಿ ನಾವು ಸಮಾಪ್ತಿ ಮಾಡ್ತಾ ಇದ್ರಿ. ಒಂದಾರ್ಪಣೆ ಅವರು ಹೇಳ್ಬೇಕು.